ಅಯ್ಯೋ ಗುಂಡ, ನಿಮ್ಮ ಅಜ್ಜಿ ಹುಡ್ಕ ಹುಡ್ಕಾಡ್ತಿತ್ತು ಕಣಲ್ಲ. ಅವನು ನಮ್ಮ ಹುಡುಗ ಎಡ್ಡಾಗ ಹೋದನು, ಇನ್ನ ಬಂದಿಲ್ಲ ಮಂತಕಂತ ಹುಡ್ಕಾಡ್ತಿತ್ತು. ಹೋಗಲೇ, ನಿಮ್ಮ ಅಜ್ಜಿ ಕರಿತೈತೆ. ಅಯ್ಯೋ, ನಾನು ಹೋಗಿ ಬಂದಿದ್ ಬಿಡಪ್ಪ. ನಮ್ಮ ಅಜ್ಜಿನ ಉಂಬಕ್ಕೆ ನಾನಿನ್ನ ಉಂಡಿರ್ಲಿಲ್ವಲ್ಲ, ಅದಕ್ಕೆ ಕರ್ದಿತ್ತು. ನಾನು ಹೋಗಿ ಹಾಲು ಉಂಡು ಬಂದೆ. ಅಯ್ಯಪ್ಪ, ಬಿಸಿಲು ನೋಡಲೇ ಹೆಂಗೈತೆ. ಎಲ್ಲ ಆಟಾಡನಲ್ಲ, ನೆಳ್ಳೆ ಇಲ್ಲ, ಬಿಸಿಲೈತೆ ಬರೇ. ಅಲ್ಲೆಲ್ಲ ನಮ್ಮ ಅರ್ಧಡಕ್ಕೆ ಹೋಗಿ ಆಟಾಡಮ್ ಬಾರಲ್ಲ. ಇವನೊಬ್ಬ ಅತ್ಲಾಗೆ ಎಲ್ಲ ಆಟಾಡೋಣ ಅಂತ ಕೇಳ್ತಾನೆ, ಬಾರಲ್ಲ ನನ್ನ ತಲೆ ಮೇಲೆ ಆಟಾಡೋಣ. ಅಯ್ಯೋ, ಕೇಳಿ ಯಾಕಂಗಾಡ್ತೀಯಲ್ಲ ನೀನಂತೂ. ಅಯ್ಯೋ, ನಿಂದೆ ಒಂದು ಕತಿಯಪ್ಪ. ಮತ್ತೆ ಎಲ್ಲ ಆಟಾಡೋಣ ಅಂತ ಕೇಳ್ತೀಯಲ್ಲ ನೀನು, ಮತ್ತೆ ಇನ್ನೇನು ಹೇಳೋಣಪ್ಪ ನಿನಗೆ? ಏನಲ್ಲ ಹುಡುಗ, ಬಾರಲ್ಲ ನೀರು ಒಯ್ಕೆ. ಇನ್ನು ಇಲ್ಲೇ ಬಂದು ನಿಂತ್ಕೊಂಡವನೆ. ನಾನು ನಾಳೆ ಒಯ್ಕೊಂಡು ಬಂದೆ, ಬಾರಲ್ಲ ಒಯ್ಕೆ ನೀರ. ಇವನೇ ಅವನಲ್ಲ ಇಲ್ಲಿ ನಿಂತ್ಕೊಂಡವನಿ. ಬಾರ ನೀರು ಒಯ್ಕೆ ಬಾರ ಪಾಪ, ಒಳ್ಳೆ ಮಾತನಾಗ ಹೇಳ್ತೀನಿ ಬಾ. ಅಜ್ಜಿ, ಆಮೇಲೆ ಒಯ್ಕೊಂತೀನಿ ಹೋಗಜ್ಜಿ. ನನ್ನ ಸ್ವಲ್ಪ ಹೊತ್ತು ಆಟ ಆಡಕ್ ಬಿಡಲ್ಲ ನೀನಂತೂ. ನಾನು ಆಟ ಆಡಿ ಆಮೇಲೆ ಒಯ್ಕೊಂತೀನಿ ಹೋಗು. ಅಯ್ಯೋ, ನಿನಗೆ ನಿಮ್ಮ ಅಮ್ಮನೇ ಸರಿ. ಇವತ್ತು ನಿಮ್ಮ ಅಮ್ಮ ಇಲ್ವಲ್ಲ, ಅದಕ್ಕೆ ನಂತ ಹೇಳಿದ ಮಾತು ಕೇಳಲ್ಲ ನೀನು. ನಿಮ್ಮ ಅಮ್ಮನೇ ನೀನು ಸರಿ ಕಾಣಲ್ಲ ಪಾಪ. ನಾನು ನಾನು ಇಂತ ಹೇಳಿದ ಮಾತು ಕೇಳಲ್ಲ ನೀನಂತೂ. ಅಜ್ಜಿ ಹೋಗಲ್ಲ, ನಿಮ್ಮ ಅಜ್ಜಿ ಕರಿತೈತೆ ಅಂತ ಹೇಳಿದ್ರೆ ನಾನು ಆಲೆ ಹೋಗ್ ಬಂದೆ ಕಣಲೆ ಅಂತ ಹೇಳ್ದ ಕಣಜ್ಜಿ ಅವನು. ಹ್ಞೂ, ಅವನ ಜೊತೆಗೆ ನೀನೊಬ್ಬ ಸರಿಯಾಗ ಇದ್ದೀರಿ ನೋಡ್ರಿ ಇಬ್ರು. ಅಯ್ಯೋ, ಇಬ್ರು ಬರೇ ಬಿಸಿಲಾಗ ತಿರುಗುರಿ ಹೇಳ್ನಿ. ಆ ಮಕ ನೋಡ್ರ ಇರೋದು, ಮಕ್ಕಕ್ಕೆ ನೀರು ಹಾಕಿಲ್ವಲ್ರ ಎದ್ದಾಗಿಂಟ. ಹೋಗಜ್ಜಿ ಅತ್ತಗೆ, ನಾವೆಲ್ಲ ಆಟ ಆಡ್ಕೊಂಡ್ ಬರ್ತೀವಿ, ನಿನಗೇನ್ ಬೇಕಜ್ಜಿ? ನಮ್ಮ ಸುದ್ದಿ ನಾವು ಹೆಂಗನ ಆಟ ಆಡ್ಕೊಂಡ್ ಬರ್ತೀವಿ, ನಿನಗೇನ್ ಬೇಕಜ್ಜಿ? ಹೋಗಜ್ಜಿ ಅತ್ತ ನೀನು. ಆಹಾ, ನಿಗ್ರು ನೋಡು. ಇಡೀ ಊರಿಗೆ ಕೊಟ್ಟು ಎತ್ತಬೇಕು ಆಟ ಅಂದೈತಿ. ಹೇಳಲೇ ಹೇಳ, ಬಾರ ನೀರಕ್ಕೆ ಬಾರ. ನಿಮ್ಮ ಅಮ್ಮಗೆ ಹೇಳ್ತೀನಿ ನೋಡಿ, ಸಾಯಂಕಾಲಕ್ಕೆ ಬಂದಾಗ ಏರ್ತಾಳ ಹಂಗೆ. ಥು, ಈ ಅಜ್ಜಿದೊಂದಪ್ಪ ನನಗೆ. ಬರ್ತೀನಿ ಹೋಗಜ್ಜಿ ಅತ್ತಾಗೆ ನಾನು. ಅಜ್ಜಿ ಬರ್ತೀವಿ ಹೋಗಜ್ಜಿ, ಒಂದ್ ಸ್ವಲ್ಪ ಹೊತ್ತು ಆಟ ಆಡಿ ಬರ್ತೀವಿ ನೋಡಿ. ಒಂದ್ ಮೂರ್ ನಾಲ್ಕು ಗಂಟೆ ಹಂಗೆ ನೀರು ಒಯ್ಕೊಂತೀವಿ, ಆಮೇಲೆ ಒಯ್ಕೊಂತೀವಿ. ಹೋಗಜ್ಜಿ ಅತ್ತ, ನೀನ್ ಯಾಕೆ ಹಂಗ್ ಆಡ್ತೀಯ? ನಾನು ಆಮೇಲೆ ನಮ್ಮ ಅಮ್ಮ ಇನ್ನು ಹೇಳ್ತು, ಮೂರ್ ನಾಲ್ಕು ಗಂಟೆ ಹಂಗ್ ಬರ್ಬೇಕು ಮಂತಕ್ಕಿಲ್ಲ ಅಂದ್ರೆ ಹೇಳ್ತೀನಿ ನೋಡು ಅಂತ. ಅದಕ್ಕೆ ಆಮೇಲೆ ಮೂರ್ ನಾಲ್ಕು ಗಂಟೆ ಹಂಗೆ ಹೋಗ್ತೀನಿ ನಾವು. ಈಗ ಚಾನಲ್ ನೀರು ಬಿಟ್ಟವ್ರೆ, ಏನನ ಹೋಗಿರೋದು ಗೊತ್ತಾಗಬೇಕು. ನಿಮ್ಮ ಅಪ್ಪಗೆ ಹೇಳಿ ಏರಿ ಕುಸ್ನಿ ಕಂಡ್ರಲ್ಲ ಹುಡುಗರ. ನಿನ್ಗೂ ಹೇಳ್ತಾ ಇದ್ನಿ, ಅವನಿಗೂ ಹೇಳ್ತಾ ಇದ್ನಿ, ಇಬ್ರಿಗೂ ನೋಡ್ರಿ ಹೇಳಿ ಒಳ್ಳೆ ಮಾತ್ನಾಗಿ.
ಹ್ಞೂ ಸರಿ ಆತ್ ಕಣಜ್ಜಿ, ಹೋಗಲ್ಲ, ಹೋಗಜ್ಜಿ, ಬರ್ತೀವಿ. ಹ್ಞೂ, ಬೋರ್ದಾಗ ಒಂದ್ ಇರ್ಬೇಕು ಕಣಲ್ಲ ಪಾಪ. ಯಾರನ್ನ ಹೇಳ್ಬೇಕು, ಚಾನಲ್ಕ್ ಹೋಯ್ದ್ರು ಕಣ ನಿಮ್ಮ ಹುಡುಗರು ಅಂತ ಹೇಳ್ಬೇಕು. ಅವಾಗ ಏನಿಲ್ಲ ನಿನ್ನ ಪಾಪ. ಏ, ನಿಮ್ಮ ಅಜ್ಜಿನ ಒಳ್ಳೆ ಐಡಿಯಾ ಕೊಡ್ತು, ಬಾರಲ್ಲೇ ಹೋಗೋಣ. ಚಾನಲ್ ನೀರು ಬಿಟ್ಟಾರಲ್ಲ, ಅಲ್ಲೊಂದಿಟ್ಟು ಸ್ವಲ್ಪ ಆಟ ಆಡಿಕೊಂಡು ಬರಂಬ. ಹ್ಞೂ, ಬಾರಲ್ಲೇ, ಒಳ್ಳೆ ಕೆಲಸ, ಬಾರಲ್ಲ ಹೋಗೋಣ. ನಮ್ಮ ಅಜ್ಜಿ ನಾವಾಲೆ ಮರ್ತಿದ್ವಿ ಚಾನಲಕ್ಕೆ ಹೋಗೋದೇನೆ. ನಮ್ಮ ಅಜ್ಜಿನ ಗ್ಯಾಪ್ನ ಸಹಿತ ಬಾ ಹೋಗೋಣ. ಹ್ಞೂ, ಬಾರಲ್ಲೇ, ಬೇಗ ಬಾ, ನಾನು ಹೋಗಿರ್ತೀನಿ. ಗೊತ್ತಲ್ಲ, ನಾವಂದ್ರೆ ನಮ್ಮ ಅಜ್ಜಿ ನಾವು ಮರ್ತಿದ್ವಿ ಹೊಲ್ತಕ್ ಹೋಗೋದ. ಆ ಅಜ್ಜಿನ ಗ್ಯಾಪ್ನು ಸೈತೆ ನಮಗೆ. ಆ ಅಜ್ಜಿ ನಾವು ಆ ಬಿ- ಆಟ ಆಡೋಣ ಅನ್ಕೊಂಡಿದ್ವಿ ಇಲ್ಲೇನೆ. ನಮ್ಮ ಅಜ್ಜಿನ ಗ್ಯಾಪ್ನುಸ್ತು ಹೆಂಗೋ. ನಾವು ಚಾನಲಕ್ಕೆ ಹೋಗಿ ಈಜಾಡ್ ಬರ್ತೀವಿ, ತಿರ್ಗ ಮಂತಕ್ ಹೋಗಿ ಹ್ಮ್, ತಣ್ಣೀರು ಒಯ್ಕೊಂತೀವಿ. ನಾವೇ ಬಿಸಿನೀರು ಒಯ್ಕೊಂಬಲ್ಲ ಸ್ನಾನ ಮಾಡಕ್ಕೆ. ಬಿಸಿನೀರೇನು ಒಯ್ಕೊಂಬಲ್ಲ, ನಾವು ತಣ್ಣೀರೇ ಒಯ್ಕೊಂಬೋದು. ಇವಾಗ ಬಿಸಿಲೈತಲ್ಲ, ಅದಕ್ಕೆ ತಣ್ಣೀರೇ ಒಯ್ಕೊಂಬೋದು. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು. ಹಾಗೆ ಆ, ಈ ವಿಡಿಯೋಗೆ ಸಪೋರ್ಟ್ ಮಾಡಿರಿ, ಈ ಚಾನಲ್ಗೆ ವೀಕ್ಷಕರೇ.